9,50,000 ಒಳಗೆ fortuner ತಂದೇನು ನೋಡ್ರಿ. ಒಂದು ಸಲ ಡೀಟೇಲ್ಸ್ ಹೇಳಕತ್ತೇನು ನೋಡ್ರಿ. ಕ್ಯಾಮ್ರಾಮ್ಯಾನ್ ಸಾಹೇಬರ ಫೋಕಸ್ ಮಾಡ್ರಿ ನನಗೆ. 2012 ಮಾಡಲ್ ಐತಿ, ಡಿಸೈಲ್ ಇಂಜನ್ ಐತಿ, 4 ಓನರ್ ಆಗ್ಯಾರ ಸದ್ಯ ಒಳಗೆ. ಇನ್ನು ತಗೋರಾರ ನೀವು ಐದನೇದಾರ ಹಾಕಿರಿ. ರನ್ನಿಂಗು ತೋರಿಸ್ತಾನೆ ರೀ, ಒಳಗೆ ಹೋಗಿ ಗಾಡಿ ಹೆಂಗೆ ಐತೆ ಅನ್ನೋದು ತೋರ್ಸನು. ಫುಲ್ ವಿಡಿಯೋ ವಾಚ್ ಮಾಡಿರಿ. ಅದ್ರಾಗ ಮತ್ತು KA ಒಳಗೈತಿ. 9,50,000 ರೂಪಾಯಿ ಈ fortuner ಮಾಲಕ್ ಹೇಳಕತ್ತಾರೆ ರೀ. ಕ್ಯಾಮ್ರಾಮ್ಯಾನ್ ಸಾಹೇಬ್ರ ಮುಂದೆ ಬರ್ರಿ, ಟೈರ್ ಕಂಡೀಷನ್ ತೋರಿಸ್ರಿ, ಆಮೇಲೆ ರನ್ನಿಂಗ್ ಎಷ್ಟಾಗೈತೆ ಅದು ತೋರಿಸ್ತೀನಿ ನಿಮ್ಗೆ. ಇದಕ್ಕೆ ನೋಡ್ರಿ 4 ಪವರ್ ವಿಂಡೋ ಬರ್ತಾವ. ಕ್ಯಾಮ್ರಾಮ್ಯಾನ್ ಸಾಹೇಬ್ರ ಹಂಗೆ ಬರ್ರಿ, ಒಂದ್ಸಲ ರೌಂಡ್ ಒಂದ್ಸಲ ಹೋಗಿ ಬರೋಣ್ರಿ, ಆಮೇಲೆ ಒಳಗೆ ಕೂತ ಡೀಟೇಲ್ಸ್ ಮಾತಾಡೋಕತ್ತೀನಿ ರೀ. 3.0 D4D Sameer Radium Point. ನನ್ನ ಮೊಬೈಲ್ ನಂಬರ್ ಇರ್ತೈತೆ ರೀ, ಬೇಕಂದ್ರೆ ಸೇವ್ ಮಾಡ್ಕೋರಿ ನಂಬರ. ಇಂಥ ಕಾರ್ಗಳಿಗೆ ಬಂದರೆ ವಿಡಿಯೋ ಮಾಡಿರ್ತೀನಿ ರೀ. ನಿಮ್ಮೂನು ಕೊಡುವಿದ್ದು ಅಂದ್ರೆ ಇಲ್ಲಿ ಬಂದು ಭೇಟಿಯಾಗ್ರಿ ನನಗೆ. ಈ fortuner ರೇಟ್ ಹೇಳಕತ್ತಾರ ರೀ, ರೇಟ್ ಒಳ್ಳೆ ಹೇಳಕತ್ತೀನಿ ರೀ, ನೆನಪಿಟ್ಕೋರಿ. 9,50,000 ರೂಪಾಯಿ ರೀ, ನಾ ಹೇಳೋ ರೇಟ್ ಅಲ್ರಿ. ಕ್ಯಾಮ್ರಾಮ್ಯಾನ್ ಸಾಹೇಬ್ರ ತೋರಿಸ್ರಿ ಹಿಂದಿಂದ ಹಿಂಗೈತ್ರಿ. ಆಮೇಲೆ ನಿಮಗೆ ಇದ್ರದ್ದು ರನ್ನಿಂಗ್ ಎಷ್ಟು ಆಕೈತಿ ತೋರಿಸಿ ಹೇಳ್ತೀನಿ ರೀ. ಆಮೇಲೆ ಇಂಜನ್ ಕಂಡೀಷನ್ನು ಸ್ವಲ್ಪ ಚೆಕ್ ಮಾಡ್ತೀರಿ, ಸ್ಟಾರ್ಟ್ ಮಾಡಿ ತೋರಿಸ್ತೀವಿ ರೀ. 4 ಪವರ್ ವಿಂಡೋ ರೀ. ಕ್ಯಾಮ್ರಾಮ್ಯಾನ್ ಸಾಹೇಬ್ರ ನೀವು ಹಿಂದೆ ಕೂತ್ರೆ ಪಾಡ್ ಆಕೈತ್ರಿ, ಮತ್ತು ಈ ವಿಡಿಯೋ ಮಾಡೋಕೆ ಹಿಂದೆ ಕೂತು ಬಿಡ್ರಿ. ರನ್ನಿಂಗ್ ಎಷ್ಟು ಆಕೈತಿ ನೋಡೋಣ ರೀ. ಚಾಲು ಮಾಡೋಣ ರೀ ಒಂದು ರೌಂಡ್, ಸೌಂಡ್ ಹೆಂಗೈತಿ ಅದು ತೋರ್ಸೋಣ ರೀ. ರನ್ನಿಂಗ್ ನೋಡ್ರಿ 1,81,964 ಆಗೈತಿ ರೀ. ಇಂಟೀರಿಯರ್ ಹಿಂಗೈತ್ರಿ, ಮ್ಯೂಸಿಕ್ ಸಿಸ್ಟಮ್ ಐತಿ, ಎಲ್ಲ ಐತಿ ನೋಡ್ರಿ. ಆಮ್ರಸ್ ಒಂದು ಐತ್ರಿ, ಗಾಡಿ ಡಿಸೈಲ್ ಇಂಜನ್ ಐತಿ, ಎಲ್ಲ ತೋರಿಸ್ತಾ ಇಬ್ರ. ಎಲ್ಲ ಭಾರಿ ಭಾರಿ ಐತಿ ನೋಡ್ರಿ ಹಿಂಗೆ ಎಲ್ಲ ರೀ. ಚಿಲ್ಡ್ AC ಐತಿ, ಸೌಂಡ್ ಹಿಂಗೈತಿ ನೋಡ್ರಿ. ಕ್ಯಾಮ್ರಾಮ್ಯಾನ್ ಸಾಹೇಬ್ರ ತಳಗಿಳಿದು ಹೋಗ್ರಿ ಕ್ಯಾಮ್ರಾ ಸಾಹೇಬ್ರ ನೀವು. ಸೌಂಡ್ ಅಟ್ ತೋರ್ಸೋನು. ಮ್ಯೂಸಿಕ್ ಸಿಸ್ಟಮ್ ಐತಿ, 4 ಪವರ್ ವಿಂಡೋ ಅದಾವ ಏನ್ರಿ. ನಿಮಗೆ ತೋರಿಸ್ತೇನೆ ರೀ. ಕ್ಯಾಮ್ರಾಮ್ಯಾನ್ ಸಾಹೇಬ್ರ ಮುಂದೆ ಬರ್ರಿ, ಹಂಗೆ ಇಂಜನ್ ತೋರ್ಸೋಣ್ರಿ, ಮುಂದೆ ಬರ್ರಿ. ಎಲ್ಲ ಇದು ಈ ಟೈರ್ ತೋರಿಸ್ರಿ ಇದು ಏನ್ರಿ, ಎಲ್ಲ ಓಪನ್ ಮಾಡೋಣ್ರಿ. ತಮ್ಮ ಬಾ ಇಲ್ಲಿ, ತಮ್ಮ ಬಾರೋ, ಟಿಡಿ ಇಲ್ಲಟ ಮ್ಯಾಲ ಹಿಡಿ. ಹಾಂ ಕ್ಯಾಮ್ರಾಮ್ಯಾನ್ ಸಾಹೇಬ್ರ ತೋರಿಸ್ರಿ, ರೇಸ್ ಮಾಡ್ತಾನೆ ರೀ. ಸೌಂಡ್ ಹೆಂಗೈತಿ ಇಂಜನ್ ತೋರ್ಸುನ್ರಿ ಏನ್ರಿ, ರೇಸ್ ಮಾಡ್ತೀನಿ ನೋಡ್ರಿ. ಹ್ಞೂ ಹಾಕ್ಬಾ ಕ್ಯಾಮ್ರಾಮ್ಯಾನ್ ಸಾಹೇಬ್ರ ಕಡೆ ಹಾಕ್ಬಿಡ ಹಾಕ್ಬಿಡ. ಹಾಂ ಹಿಂಗೈತ್ರಿ ಗಾಡಿ, ಅದು KA ಒಳಗೈತಿ. ಎಷ್ಟು ಹೇಳ್ರಿ ರೇಟ್ ರೀ? 9,50,000 ರೂಪಾಯಿ ಈ fortuner ಮಾಲಕ್ ಹೇಳಕತ್ತಾರ್ರಿ. ಮುಂದೆ ಬರ್ರಿ, ಗಾಡಿ ಟೆಸ್ಟ್ ಡ್ರೈವ್ ಮಾಡಿರಿ. ನಿಮ್ಮ ಮೇಸ್ತ್ರಿ ಇದ್ರು ಮೇಸ್ತ್ರಿನ ಕರ್ಕೊಂಬರ್ರಿ. ಇದೇ ಮತ್ತೊಮ್ಮೆ ಇದ್ರ ಇಂಜನ್ ಯಾವ್ದೈತಿ ಹೇಳ್ತ ನೋಡ್ರಿ.
ಒರಿಜಿನಲ್ RC card ಐತ್ರಿ ನನ್ನ ಕಡೆ, KA ಒಳಗೈತಿ. ಮತ್ತೊಮ್ಮೆ ಡೀಟೇಲ್ಸ್ ಹೇಳಕತ್ತೀನಿ ನೋಡ್ರಿ. 2012 ಡೀಸೆಲ್ ಇಂಜನ್, 2027 ಮಟ ಪೇಪರ್ಸ್ ರನ್ನಿಂಗ್ ಅದಾವ್ರಿ. ನಾಲ್ಕು ಓನರ್ ಆಗ್ಯಾರ. ಟೊಯೋಟಾ ಕಿರ್ಲೋಸ್ಕರ್ ಇಂಜನ್ ಐತ್ರಿ. ಏನು ರೀ, ಖಡಕ್ ಇರ್ತೈತಿ, ಫುಲ್ ಟಾಪ. ನಾಲ್ಕು 4x4 ಐತಿದ. ಬಂದ ಟೆಸ್ಟ್ ಡ್ರೈವ್ ಮಾಡಿರಿ. ಮತ್ತು ಯಾವುದೇ ರೀತಿ ಗಾಡಿಗಳು ಬಂದು, ಕಾರ್ಗಳು ಬಂದು, ಟ್ರಕ್ಗಳು ಬಂದು, ಟೂ ವೀಲರ್ಗಳು ಬಂದು, A to Z ರೀ ವೆಹಿಕಲ್ಸ್ ಬಂದು ವಿಡಿಯೋ ಹಾಕಿರ್ತೇನೆ ರೀ. ನನಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಫಾಲೋ ಮಾಡ್ಕೋರಿ. ಯಾವುದೇ ವಿಡಿಯೋ ಮಿಸ್ ಮಾಡ್ಕೊರ ಹೋಗ್ಕೋಬೇಡ್ರಿ. ಭಾರಿ ಭಾರಿ ಗಾಡಿ ಬಂದಿರ್ತಾವ್ರೆ ನನ್ನ ಕಡೆ. ಮತ್ತು ವಿಡಿಯೋ ಮಾಡ್ಕೊರೋರು ಬಂದು ಬರ್ಬೋದ್ರಿ ಇಲ್ಲಿ. ಮತ್ತೊಮ್ಮೆ ಸಾಹೇಬ್ರ ತೋರಿಸಿರ್ತೀರಿ ನಂಬರ್. Sameer Radium Point ನೆನಪಿಟ್ಕೋರಿ ತಲೆ ಒಳಗೆ, ಇಲ್ಲಾರ ಬಿಳಿ ಪೇಪರ್ ಒಳಗೆ ಬರ್ಕೊಂಡು ಇಟ್ಕೋರಿ. ನನ್ನ ನಂಬರ್ ಮಿಸ್ ಆಗಬಾರ್ದು ರೀ. ಬಾಗಲಕೋಟೆ ಡಿಸ್ಟಿಕ್ ಐತಿ ನಂದು, ಮಹಾಲಿಂಗಪುರ ಊರು ಐತ್ರಿ. ಏನು ರೀ, ಮತ್ತೊಮ್ಮೆ ಅಡ್ರೆಸ್ ಹೇಳ್ತ ನೋಡ್ರಿ. ಬಾಗಲಕೋಟೆ ಡಿಸ್ಟಿಕ್, ರಬಕವಿ ಬನಹಟ್ಟಿ ತಾಲೂಕ್, ಮಹಾಲಿಂಗಪುರ ಊರು ರೀ. ನಂಬರ್ ಬಿಳಿ ಹಾಳಿ ಒಳಗೆ ಬರ್ಕೋರಿ. ಮತ್ತು ಬರುವಾಗ ಇಂಥವೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ತರಬೇಕ್ರಿ ಗಾಡಿಗಳು ನನ್ನ ಕಡೆ. ಹಂಗೆ ಮೊಬೈಲ್ ಒಳಗೆ ತೋರಿಸಿ ನಡೆಯಂಗಿಲ್ಲ ರೀ. ಈ ಗಾಡಿ ಮಾಲಕರು ಈಗ ನನ್ನ ಕಡೆ ಒರಿಜಿನಲ್ RC card ಬಿಟ್ಟಾರ, ಅವ್ರದ್ದೊಂದು ಆಧಾರ್ ಕಾರ್ಡು ಬಿಟ್ಟಾರ. ದೋ ನಂಬರ್ ನಡೆಯೋಂಗಿಲ್ಲ ನನ್ನ ಕಡೆ. ದೋ ನಂಬರ್ ಮಾಡಾರ ನನಗೆ ದೂರ ಇರ್ಬೇಕ್ರಿ, ಆ ಕಡೆ ಸಮೀಪ ಬರೋಂಗಿಲ್ಲ ರೀ. ಎಲ್ಲ ಒರಿಜಿನಲ್ ಅಸಲಿ ಮಾಲ್ ಇದ್ರೆ ಅಟ್ಟ ಬರ್ಬೇಕ್ರಿ. ಪೇಪರ್ಸ್ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ರೆ ಅಟ್ಟ ಬಂದು ಭೇಟಿ ಆಗ್ಬೇಕ್ರಿ. ಆಧಾರ್ ಕಾರ್ಡ್ ಸಮೇತ ಭೇಟಿ ಆಗ್ಬೇಕ್ರಿ. ಈ ಗಾಡಿ ಮಾಲಕರು ಎಲ್ಲ ನನ್ನ ಕಡೆ ಬಿಟ್ಟು ಹೋಗ್ಯಾರ್ರಿ. KA ಒಳಗೆ ಐತಿ ಫಾರ್ಚುನರ. ಜಲ್ದಿ ಎಲ್ಲಿಗೆ ಬರ್ಬೇಕ್ರಿ? Sameer Radium Point, Mahalingapura. Okay.